ವಿಷಯ ಇಟ್ಟಾರ ಕಮಿಟಿಯವರು.
ಏನವ ವಿಷಯ?
ಆ ಯಾಕಪ್ಪ ಅಂದ್ರ ಜ್ಞಾನ ಶ್ರೇಷ್ಠ ಏನ ಭಕ್ತಿ ಶ್ರೇಷ್ಠ?
ಹೌದು ಹೌದ್ರಿಪ್ಪ, ಹೌದು.
ಹೆಂಗದಪ್ಪ ಅಂದ್ರ, ದೇವರಿಗೆ ಬೇಕು ಭಕ್ತಿ, ವೀರರಿಗೆ ಬೇಕು ಶಕ್ತಿ, ಇಲ್ಲಿ ಕುಂತಂತ ಜನರಿಗೆ ಬೇಕಾಗೈತಿ ಜ್ಞಾನದ ಕುಸ್ತಿ.
ಹೆಂಗ್ರಿಪ್ಪ? ಹೌದು, ಜ್ಞಾನದ ಕುಸ್ತಿ.
ಹೌದಿಲ್ಲ?
ಹಾ,
ಎಲ್ಲ ಇದ್ದಾಗನೇ ಶೋಭೆ ಬರ್ತದ ಅನ್ನುವಂತ ಮಾತನ್ನ ಇಟ್ಟುಕೊಂಡನೆ ಕಮಿಟಿ ಹಿರಿಯರ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಚರ್ಚೆ ಮಾಡ್ರಿ ಅನ್ನುವಂತ ಈಗ ಮುಗಳಾಳದವ್ರು ಹಿಡದೇ ಬಿಡ್ರಿ ಅಂದವ್ರ.
ಬರ್ತೈತವ, ಬರ್ತದ. ಹಾ, ಹಿಡ್ಕೊಂಡ್ ಒಂದೆರಡು ಮಾತು ಮಾತಾಡಿ ಅವ್ರಿಗೆ ಬಾಳ ಬಿಡ್ರಿ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕ ನಾವು ನೀವೆಲ್ಲರೂ ಬಂದಿದ್ದೀಪ್ಪ ಅಂತಂದ್ರ ಇದಕ್ಕ ಮುಕ್ತಿ ಅನ್ನುವಂಥದ್ದು ಸಿಗಬೇಕಾದ್ರ ಭಕ್ತಿ ಅನ್ನೋದು ಮುಖ್ಯದ ಅನ್ನುವಂಥ ಮಾತು ಹೇಳಿ ಪ್ರತಿಪಾದನೆ ಮಾಡಿ.
ಹೌದು ಹೌದವ, ಹೌದಾ? ಹೌದು ಹೌದವ, ಹೌದು ಹೌದ್ರಿಪ್ಪ. ಭಕ್ತಿ
ಹಾ ಹಾ ಸ್ವರ್ಗದಾಗ ಇದಕ್ಕೆ ಮುಕ್ತಿ ಸಿಗಬೇಕಾದ್ರ ಭಕ್ತಿ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗೈತವ.
ಹೌದಿಲ್ಲ?
ಹ,
ಭಕ್ತಿ ಮಾಡ್ಬೇಕಾದ್ರ ಗುರುವಿನ ಗುಳ್ಳ ಕಟ್ಟಬೇಕಾಗ್ಯದ.
ಕಟ್ಕೋಬೇಕು ಮೊದಲ.
ಆ ಗುರುವಿನ ಗುಳ್ಳ ಕಟ್ಟಕೊಂಡಾಗಿನೇ ಮುಂದಿನ ಹಾದಿ ಕಾಣ್ತೈತಿ ಅನ್ನುವಂತ ಮಾತನ್ನ ಹೇಳಿ, ಯಾಕಪ್ಪ ಅಂದ್ರ ನಾಮದೇವ ಒಂದೇ ಒಂದು ಮಾತು ಹೇಳ್ತೀನಿ.
ಹ, ಹೇಳಿ. ಏನ್ ಮಾಡಿದವ? ಹೇಳ್ರಲ್ಲ ಮಾತು ವಿಷಯ.
ನಾಮದೇವಾಗಿರ್ತಕ್ಕಂಥವ ಪಂಡರಪುರ ವಿಠ್ಠಲನ ಧ್ಯಾನ ಮಾಡ್ತಿದ್ದತ್ತ.
ಮಾಡ್ತಿದ್ದ.
ಪಂಡರಪುರ ವಿಠ್ಠಲನ ಧ್ಯಾನ ಮಾಡುವಂತ ಸಂದರ್ಭದಿಂದ ಹುಡುಗ ಸಣ್ಣವಿದ್ದ ಕರೆ
ಸಣ್ಣ ಕೂಸಿತ್ತು.
ಪಂಡರಪುರ ವಿಠ್ಠಲನ ಮ್ಯಾಲ ಅಗಾಧವಾದ ಭಕ್ತಿ ಇತ್ತು.
ಹೌದು ಹೌದು.
ಒಂದಾನ ಒಂದಿನ ತಂದೆ ಪೇಟೆಗೆ ಹೋದಂತ ಸಂದರ್ಭದಾಗ ತಾಯಿಗಿರ್ತಕ್ಕಂಥಕ್ಕೆ ಮನಿಯೊಳಗ ನೈವೇದ್ಯವನ್ನ ತಯಾರ ಮಾಡಿ ಮಗನಿಗೆ ಕೊಟ್ಟ ಕಳಿಸ್ತಾರ.
ಏನಾಗಿತ್ತವ? ಏನ್ ಮಾಡಿದ್ರು?
ಪಂಡರಪುರ ವಿಠ್ಠಲಗ ನೈವೇದ್ಯ ಅರ್ಪಣೆ ಮಾಡಿ ಬರೋ ಮಗನಂತೇಳಿ.
ಹೌದು, ಕಳಿಸ್ತಾರ, ಹೋಗಿ ಬಾನ ಹಿಡ್ಕೊಂಬ
ಆ ಅವಾಗ ಮಗ ನಾಮದೇವಾಗಿರ್ತಕ್ಕಂಥ ಪಂಡರಪುರ ವಿಠ್ಠಲನ ಮಂದಿರಕ್ಕೆ ಹೋಗ್ತಾನ.
ಹೋಗ್ತಾರ್ಯವ.
ಹೋಗಿ ಬಾಣ ಕೈಯಾಗ ಹಿಡಿದಿರ್ತಾನ.
ಹೌದು.
ನೈವೇದ್ಯವನ್ನ ಕೈಯಾಗ ಹಿಡಿತಾನ. ವಿಠ್ಠಲಗಂತಿರ್ತಾನಂತ, ಯಪ್ಪ
ಏ ಅಪ್ಪ,
ಅಲ್ಲಿಂದ ಇಲ್ಲಿ ನನ್ನ ತಾಯಿ ನಿನಗ ನೈವೇದ್ಯ ಮಾಡಿ ಕೊಟ್ಟಾಳ, ಭಕ್ತಿದಿಂದ ಅಲ್ಲಿಂದ ಇಲ್ಲಿ ನಡ್ಕೋತ ಭಕ್ತಿದಿಂದ ತಂದೆ ನಿನ್ನ ನೈವೇದ್ಯ ನೈವೇದ್ಯ ಸ್ವೀಕಾರ ಮಾಡೋ ತಂದೆ, ನೈವೇದ್ಯ ಸ್ವೀಕಾರ ಮಾಡುತ್ತೆ.
ತಂದಿನ ನಿನಗ.
ಹುಡುಗ ಎಂಟು ವರ್ಷದ ಬಾಲಕ ಕೈಯಾಗ ನೈವೇದ್ಯ ಹಿಡ್ಕೊಂಡು ವಿಠ್ಠಲಗಂತಿತ್ತ.
ಹೌದಾ?
ಗುಡಿಯೊಳಗ ಗುಡಿಯೊಳಗ ಕೂತಿರ್ತಕ್ಕಂತ ದೇವರು ಪಂಡರಪುರ ವಿಠ್ಠಲ ಕಣ್ಣು ತೆರೆದು ನೋಡ್ಲಿಲ್ಲ, ಕೂಸಿನ ಕಣ್ಣು ನೋಡ್ಲಿಲ್ಲ.
ದೇವ್ರು ಏನು ಮಾಡ್ತ ಕೂಸ?
ಕೂಸ್ ಹಂಗೆ ಗಳ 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 ಅಳ್ಳಿಕತ್ತಿತ್ತು ಬಂಧುಗಳೇ.
ಹೌದು ಹೌದು.
ಯಪ್ಪ ಜೋರ ಕಡ್ತಾನೆ, ನಮ್ಮ ತಾಯಿ ಕೊಟ್ಟಿರ್ತಕ್ಕಂತ ಇದು ಬುತ್ತಿಯನ್ನ ನೀ ನೈವೇದ್ಯವನ್ನ ಸ್ವೀಕಾರ ಮಾಡ್ಲಿಲ್ಲಪ್ಪ ಅಂದ್ರ, ಈ ನನ್ನ ಕೈಯೊಳಗಿನ ನೈವೇದ್ಯ ತಿನ್ಲಿಲ್ಲಪ್ಪ ಅಂದ್ರೆ ಇದೇ ನಿನ್ನ ಲಿಂಗಕ್ಕೆ ಪ್ರಾಣ ಹಚ್ಚ ಹನಿ ಹಚ್ಚ ಪ್ರಾಣ ಬಿಡ್ತೀನಿ ಅಂತ ಹುಡುಗ ತಯಾರಾಗ್ಲಿಕ್ಕೆ ನಿಂತ.
ತಿನ್ಲಿಲ್ಲ ಅಂದ್ರ ಹೌದು ಹೌದ್ರಿಪ್ಪ.
ಅವಾಗ ಹನಿಗೆ ಹಚ್ಚಿ ಪ್ರಾಣ ಬಿಡುವಂತ ಸ ಬಿಡ್ಲಿಕ್ಕೆ ತಯಾರಾದಂತ ಸಂದರ್ಭದಾಗ ಆ ಪಂಡರಪುರ ವಿಠ್ಠಲನ ಪಾದಿಗೆ ಹನಿ ಹನಿ ಜಜಕೋತಿತ್ತು ಹುಡುಗ.
ಏನಾಯ್ತು? ಒಂದೇ ಸವನ
ಗುಡಿಯೊಳಗ ಪಂಡರಪುರ ಕಲ್ಲು ದೇವರ ಕೈಯಾನ ನೈವೇದ್ಯ ತಗೊಂಡು ಸ್ವೀಕಾರ ಮಾಡ್ತಿ ಬಂಧುಗಳೇ. ಅಂತ ಭಕ್ತಿ ನಾಮದೇವನ ಬಲ್ಲೆ ಇತ್ತು.
ಹೌದಾ? ಕೂಸಿನ ಭಕ್ತಿ ಅಟ್ಟ ಅಬರವಾಗಿ ತುಂಬಿತ್ತು.
ಅಗಾರವಾದ ಅಗಾಧವಾದ ಭಕ್ತಿ ತುಂಬಿತ್ತು.
ಹೌದು.
ಅದಕ್ಕೆ ಅಂತ ಭಕ್ತಿ ನೆನೆ ಶ್ರೇಷ್ಠ ಐತಿ ಅನ್ನೋದು ನನ್ನಪ್ಪ ಯೋಗಿನಾದ ಅಮೋಘಸಿದ್ದು ಕೂಡ ಏಳು ಯುಗದಾಗ ಭಕ್ತಿ ಮಾಡಿ, ಏಳನೇ ಯುಗದಾಗ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಹೌದಿಲ್ಲ, ಆರಲ್ಲ, ಏಳನೇ ಯುಗ ಏಳು ಯುಗದಾಗ ಭಕ್ತಿ ಮಾಡಿ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸ್ಕೊಂಡಾನ.
ಏನ್ ಮಾಡ್ದ? ಹೌದಾ? ಭಕ್ತಿದಿಂದ.
ಹಾ, ಭಕ್ತಿದಿಂದ.
ಹೌದ್
ಯಾಕ ಭಕ್ತಿಯೊಳಗ ಬಹಳ ತಾಕತ್ತದ.
ಹೌದಾದ್ರಿಪ್ಪ.
ಒಂದನೇ ಸಂಧಿಗೆ ಬಹಳ ಮಾತಾಡೋದು ಬೇಡ.
ಹೌದ್.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಗಾಡಿ ಹೆಂಗೆಂಗ ಯಾರ್ಯಾರ ಗಾಡಿ ಹೆಂಗೆಂಗ ಹೋಗ್ತದಲ್ಲ ಹಂಗಂಗ ಮುಗುಳ್ಯಾಳ ಗಾಡಿನೂ ಹಿಂದಿಂದ ಇರ್ತದ ಅನ್ನುವಂತ ಮಾತನ್ನ ಹೇಳಿ
ಹೌದು. ಹಂಗಂಗ ಅವ್ರ ಗಾಡಿ ಗಟ್ರಕ್ ಹೋಯ್ತಾರ, ನಿಮ್ ಗಾಡಿನ ಗಟ್ರಕ್ ಹೋತತ್ಯಾ ನೀವ?
ನಾ ಅವ್ರದಂದ ಮತ್ತ ನೀ ಯಾನ್ ಕಬರಿಗಿಟ್ಟು ಮಾತಾಡ್ತಿದಿ?
ಇಲ್ಲ, ಮಾತಾದ್ನ ವಿಷಯ ಮಾತ.
ಅದೇನೋತ್ಲೆ ಕಬರಿ ಗಿಡ ಕೈಯ ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬಿಟ್ಟು ಪಟ್ಟಿ ತಿಂತದ, ಹೌದಿಲ್ಲ?
ಹೌದಾ? ಹೌದು
ಯಾಕಪ್ಪ ಅಂದ್ರ ನಾವ್ ಇವ ಸಬದಾಗ ಯಾವ್ದ ಹೆಂಗ್ ಬರ್ತ ಸಬದ ಹಂಗ ಮಾತು ಹೇಳ್ಬೇಕಾಗ್ತದ ಅನ್ನುವಂತ ಮಾತನ್ನ ಹೇಳಿ ಭಕ್ತಿ ಪಾಲ ನನಗಿರ್ಲಿ ಹೊತ್ತು ಹೊಂಡುತನ ನೀವೆಲ್ಲರೂ ಭಕ್ತಿದಿಂದ ಕುಂತಿ ಕೇಳಿದ್ದಾಯ್ತಪ್ಪ ಬಂಧುಗಳೇ.
ಹೌದು ಹೌದ್ರಿಪ್ಪ. ಹೇಳು. ಹೌದು. ಏನ್ರಿಪ್ಪ?
ಆ ಯಾಕಪ್ಪ ಅಂದ್ರ ಒಂದೇ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನವ ಮಾತ?
ಬಡತನಕ್ಕೆ ಉಂಬುವ ಚಿಂತೆ, ಹುಟ್ಟರ ಇಡುವ ಚಿಂತೆ, ಇಟ್ಟರ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಇಂತೆ ಹಲವು ಚಿಂತೆಗಳಲ್ಲಿ ಶಿವಚಿಂತೆಯನ್ನು ಮಾಡುವರನ್ನು ಕಾಣಲಾರೆ ಕಾಣಲಾರೆ ಅಂತೇಳಿ ಮಾತಿಳಿರು.
ಹೌದಾ? ಹೇಳ್ಯಾರಿಪ್ಪ ಮಾತ.
ಹೌದಿಲ್ಲ?
ಹೌದ್.
ಅವೆಲ್ಲ ಮಾಯ ಆಗಿ ಹೋಗಿ ಹೊಂಟವ.
ಹೊಂಟದ.
ಇವತ್ತು ಒಂದು ದಿನ ಕೊನಬಾಗಿ ಗ್ರಾಮದಾಗ ಎಷ್ಟು ದೈವದ ಬಳಗದವರು ಕೂಡಿರಲ್ಲ, ಇವತ್ತು ಒಂದು ದಿನ ನನ್ನ ಅಪ್ಪ ಅಮೋಘ ಸಿದ್ದನ ಪೌಳ್ಯಾಗ ಬಂದು ಕೂತಿರಿ.
ಕೂಡಿರ್ಲ. ಕೂಡ್ಯಾರ ಜನ.
ಇವತ್ತು ಒಂದು ನಿಮ್ಮ ಮನೆ ಕಡೆ ಪ್ರಪಂಚ ಮಾಯಾ ಪ್ರಪಂಚದ ಕಡೆ ಹೆಂಡ್ರು ಮಕ್ಕಳು ಹೊಲ ಮನಿ ದನ ಕರ ನಿಮ್ಮ ಮನೆಯ ಕಡೆಗೆ ಲಕ್ಷ್ಯ ಕೊಡಲಾರದನ ಇವತ್ತು ಒಂದು ದಿನ ಭಕ್ತಿದಿಂದ ಕುಂತಿ ಕೇಳಿದ್ದೆ ಆಯ್ತಪ್ಪ ಅಂದ್ರ,
ಹೌದಾ? ಮುತ್ತನ ಮೇಲೆ ಭಕ್ತಿ ಇಟ್ಟಿದ ಕರೆ ಆಯ್ತಂದ್ರ
ಅಮೋಘ ಸಿದ್ಧನ ಮೇಲೆ ಭಕ್ತಿ ಇಟ್ಟು ಕೂತಿದ್ದೆ ಕರೆ ಆಯ್ತಪ್ಪ ಅಂದ್ರ, ನಿಮ್ಮ ಮನೆಯೊಳಗೆ ಪ್ರತಿಯೊಬ್ಬರ ಮನೆ ಬಾಗಿಲ ಹಾಕುವ ಅವಶ್ಯಕತೆ ಇಲ್ಲ.
ಏನಾಗ್ತದವ? ಹೌದು
ಪ್ರತಿಯೊಬ್ಬರು ನಿಮ್ಮ ಮನೆ ಮನೆಗೆ ಬಂದು ಅಮೋಘ ಸಿದ್ಧ ಬಾಗಿಲ ಕಾವಲ ಮಾಡ್ತಾನೆ ಅನ್ನುವಂತ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ ಬಂಧುಗಳೇ.
ಹೌದು ಹೌದ್ರಿಪ್ಪ ಮಾತ.
ಹೆಂಗ ಬಾಗಲ ಕಾವಲ ಮಾಡ್ತಾನ ಅನ್ನೋದು ಮುಂದಿನ ಸಂದಿನಾಗ ಹೇಳ್ತೀನಿ ಅನ್ನುವಂತ ಮಾತನ್ನ ಹೇಳಿ ಅದಕ್ಕ ಬಂದಲೇ ಹೇಳ್ಯಾರ ಬಾಳ ಮಾತಾಡಬೇಡತ್ತ ಕಾಕ ಯಾಕೊಂಡಿರ್ತಾರ ಹೆದಕ್ ನನಗೆ ಬರ್ಲತ್ತದ.
ಹೌದು ಹೌದ್ರಿಪ್ಪ. ಹೇಳಿ. ಇಲ್ಲ ಆಯರ್ ಕೊಡ್ಲಾಕ್ ನಿಂತಾರ್ರಿ.
ಇರ್ಲಿ ಕಾಕ, ಮುಗಿಸ್ತೀನಿ. ಮುಗಿಸಿದ್ರೆ ಕೊಡಕ್ರಿ ಆಯರ್ ಮುಖ್ಯ ಅಲ್ಲ, ಮೊದಲು ಕೂತ ಕೇಳು ಜನ ಮುಖ್ಯದ ಈಗ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದ್
ಎಲ್ಲಾ ಪದ್ಯ ಮುಗಿದಂತರ ಕೊಡ್ತಾರ, ಅವಾಗ ಒಮ್ಮೆಗೆ ಓದ್ಬಿಡ್ತೀನಿ ಕೇಳು.
ಹೌದ್.
ಈಗಾಗಲೇ ಭಕ್ತಿ ಅಂತರೂ ಹಿಡ್ಕೊಂಡ್ರು. ಈ ಸದ್ದ ಸಿದ್ಧಾಟ್ಗಿ ವಿಷಯ ಅವರೇ ಇಡಬೇಕು. ಒಂದಾಲಿ ಎರಡಾಲಿ ಅವ್ರು ಹಿಡ್ಕೋತಾರ, ನೀವು ಇಟ್ಟು ಬಿಡ್ರಿ, ಹೇಳಿಬಿಡ್ರಿ.
ಬಹುಶಃ ಇಲ್ಲೆಲ್ಲ ಹಾಡಾಕ್ ಮುಗಳಾಳದ ರೊಟ್ಟ ಬಂದೀವಿ ಕಾಣ್ತದ್ರಿ. ಇಲ್ಲ ನೋಡ್ರಿ, ಊರಿಗೆ ಬಂದಿರಪ್ಪ ಎರಡೂ ಮಕ್ಕಳು ನಿಮ್ಮವನ.
ಹೌದು.
ಆಕ್ಚುಲಿ ಒಂದು ಮಾತು ಹೇಳ್ತೀನಿ ಕಾಕ, ನಾನ ಪೈಲಾ ದಿಮ್ ಅವ್ರು ಹೊಡಿಬೇಕಾಗಿತ್ತು.
ಏನ್ರಿಪ್ಪ? ಹೌದು.
ನಾ ಯಾಕೆ ಹೇಳ್ತೀನಿ, ಅವ್ರ ಅನುಭವದ ಮುಂದಿನ ಸಂದಿಗೆ ಏ ಅತಿಥಿ ದೇವೋಭವ ಅಂತ ತಿಳ್ಕೊಂಡು ಅಲ್ಲಿಂದ ಇಲ್ಲಿ ನಾವು ಅವ್ರನ್ನ ಕರೆಸಿರೋ ಮೊದಲನೇ ಆದ್ಯತೆ ಅವರಿಗೆ ಕೊಡ್ತೀವಿ.
ಹೌದು.
ಹಂಗಿಲ್ಲದ
ಇಲ್ಲ ಇಲ್ರಿಪ್ಪ.
ಸ್ಟೇಜಿಗೆ ಪೈಲ ಯಾರು ಇರ್ತಾರಲ್ಲ ಅವ್ರು ಹೊಡಿದಿರ್ತದ.
ಹೌದು.
ಸುಮ್ಮನ ಯಾಕೆ ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡಿ ನಮ್ಮ ಅಪ್ಪನ ಅಭಿಮಾನದಿಂದ ಪೈಲಾ ದಿಮ್ ನಾ ಹೊಡೆದೀನಿ ಹೊಡೆದಿವಿ.
ಹೌದಾ?
ಎಷ್ಟೋ ಸಲ ಒಂದ್ ಕಡೆ ಜಗಳ ಮಾಡಿದ್ವಿ ನಾವು, ಪೈಲ ಹೊಟ್ಟೆ ಹೊಡೆಯಂಗಿಲ್ಲ. ಅವ್ರು ಊರಾನವ್ರು ಇದ್ರಪ್ಪ ಅಂದ್ರೆ ಅವ್ರಿಗೆ ಹೊಡ್ಯಾಕ ಹಚ್ತೇನೆ ನಾ.
ಹಂಗ ಪದ್ಧತಿ.
ಅದು ಪದ್ಧತಿ ಅದ, ಹಾಲು ಮದಳ ಪದ್ಧತಿ ಅದ.
ಹೌದು.
ನೀವೆಲ್ಲಾರ ಕಡೆ ಪೈಲ ನಾವ್ ಏನೋ ಮಾಡದ ಸುಮ್ ಬಂದ ಚಾಲೂ ಮಾಡಿದೀವಿ.
ಚಾಲು ಮಾಡೇವಿ. ಹೌದು.
ಯಾಕಂದ್ರೆ ಎಲ್ಲಾ ಮತ್ತ ನಾವು ಉಣದಪ್ಪ ಅಂತಂದ್ರೆ ಆ ಸ- ಸರಿ ಅನಿಸುದಿಲ್ಲ ಅದು ಮಾತ. ಇಲ್ಲ ವಿಷಯನೂ ನಾವೇ ಹಿಡ್ಕೋದು, ಮತ್ತ ಸಿದ್ಧಾರ್ಥಿಗೂ ನಾವೇ ಕೇಳುದು.
ಹೌದು.
ಇಲ್ಲ, ಇದೊಂದು ಪ ಚಾನ್ಸ್ ಅವ್ರಿಗೂ ಕೊಡೋಣ್ರಿ,
ಎಲ್ಲ ನಾವೇ ಹಿಡಿದು ನಾವೇ ಇಟ್ಟು ಮಾತಾಡೋದನ್ನ ಸರಿ ಅಲ್ಲದು.
ಸರಿ ಅನಿಸೋದಿಲ್ಲ.
ಹೌದು.
ಆ ಇರ್ಲಿ. ಯಾಕಪ್ಪ ಅಂದ್ರ ನಾ ಇವತ್ತು ಜ್ಞಾನ ಭಕ್ತಿ ವಿಷಯದೊಳಗೆ ನಾ ಪೈಲ ಹಿಡ್ದಿನ್ರಿ.
ಹಿಡ್ದೇವಿ ಈಗ.
ನಾ ಒಂದ್ ಸೈಡ್ ಹಿಡ್ದಿನಿ, ಇನ್ನು ಸಿದ್ಧಾರ್ಥಿಗೊಳಗ ಅವ್ರು ಏನ್ ಚರ್ಚೆ ಮಾಡ್ತಾರಲ್ಲ ಅವರು ಈ ಸಂಧಿಗೆ ಚರ್ಚೆ ಮಾಡ್ಲಿ.
ಹೌದು.
ಅವ್ರು ಚರ್ಚೆ ಮಾಡಿದ ಪ್ರಶ್ನೆಗೆ ನಾ ಉತ್ತರ ಮುಂದಿನ ಸಂಧಿಗೆ ಹೇಳ್ತೀನಿ. ನಾನೊಂದು ಪ್ರಶ್ನೆ ಕೇಳಿ ಅವ್ರಿಗೆ ಬಿಡ್ತೀನಿ.
ಹೌದು.
ಆಯ್ತ್ರಿ?
ಹಾ.
ಹಾ, ಹೊಟ್ಟೆ ಸುಮ್ ಕುಂದ್ರ ಹೊಟ್ಟೆ ಯಾಕ ಹೊತ್ತು ಹೊಂಡುತನ ಸುಮ್ ಕುಂದ್ರು ಕರ್ತವ್ಯ ನಿಮ್ಮದ.
ನಿಮ್ಮದು.
ಇವ್ರು ಎಲ್ಲರನ್ನು ಎಬಿಸಿ ಕಳಿಸಲಾರದೆ ಕಾರ್ಯಕ್ರಮ ಕೊಡೋ ಕರ್ತವ್ಯ ನಮ್ಮದು.
ನಮ್ಮದು ನಮ್ಮದ್ರಿಪ್ಪ. ಹೌದು.
ನಿಮ್ ನೀವು ಎಬಿಸಿ ಕಳ್ಸೋರಿದ್ರಿ ನಾವು
ಇಲ್ಲ, ನಾವು ಸುಮ್ಮನೆ ಎಲ್ಲ ನಮ್ಮ ಯಾಲಿಗೆ ಬ್ಯಾರೆ ತಿಳ್ಕೊಂಡೆ ನಾವು.
ಹಿಂಗ ನೀವು ಹೋಗ್ತದ ತಿಳ್ಕೊಂಡು ಮೊದಲ ಅಡ್ವಾನ್ಸ್ ಹೇಳಿನ್ಯ.
ಹಾ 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 ಹೌದು.
ಹಾ, ಕೇಳು.